ಸೆಳೆದದ್ದು ಬಿಳಿ ಬಣ್ಣದ ಹಡಗಿನಂತಹ ಕಾರು. ಪ್ರಭಾಕರ ನಿಧಾನವಾಗಿ ಹಾಸ್ಟೆಲ್ನ ಬಾಗಿಲಿನಿಂದ ಕಾರಿನ ಕಡೆ ಬರುತ್ತಿದ್ದ. ಅವನ ಹಣೆ ನೆರಿಗೆಗಟ್ಟಿತ್ತು. ತಾನು ಏನು ಮಾಡ್ತಿದ್ದೇನೆ ಎನ್ನುವ ಅರಿವೇ ಇಲ್ಲದವಳಂತೆ ಇಂದಿರಾ ತಕ್ಷಣ ಕಾರಿನ ಹತ್ತಿರ ಧಾವಿಸಿದ್ಲು. ಅವಳನ್ನು ನೋಡಿದ ಪ್ರಭಾಕರನ ಮುಖದಲ್ಲಿ ಮಂದಹಾಸ ಮಿನುಗಿತು. ಗುಡ್ ಮಾರ್ನಿಂಗ್ ಇಂದಿರಾ, ಅವನು ನಗುತ್ತಾ ಕೇಳಿದ. ಅಶ್ವಿನಿ ಎಲ್ಲಿಗೆ ಹೋಗಿದ್ದಾಳೆ ಅಂತ ನಿಮಗೇನಾದರೂ ಗೊತ್ತಾ? ಪ್ರಶ್ನೆ ದುತ್ತೆಂದು ಎದುರಿಗೆ ನಿಂತಾಗ ಇಂದಿರಾಗೆ ಕಸಿವಿಸಿಯಾಯಿತು. ಯೋಚಿಸದೆ ಅವನ ಎದುರಿಗೆ ಬಂದಿದ್ದು ಮೂರ್ಖತನವಾಗಿತ್ತು. ಅಶ್ವಿನಿ ಹುಡುಗರೊಂದಿಗೆ, ಅದು ಪರೀಕ್ಷೆಯ ಸಮಯದಲ್ಲಿ ಹೊರಗೆ ಹೋಗಿದ್ದಾಳೆ ಎಂದು ಇವನಿಗೆ ಹೇಳಿದ್ರೆ ಅವಳ ಓದಿಗೆ ತಕ್ಷಣವೇ ಇತಿಶ್ರೀ ಹಾಡಿದಂತಾಗುತ್ತಿತ್ತು. ಅಕಸ್ಮಾತ್ ಸುಳ್ಳು ಹೇಳಿದ್ರೆ ಒಂದೊಂದಾಗಿ ಸುಳ್ಳಿನ ಸರಮಾಲೆ ಹೆಣೆಯಬೇಕಾಗ್ತಿತ್ತು. ಏನೋ ಹೇಳಲು ಹೋಗಿ ಇನ್ನೇನೋ ಅಧ್ವಾನವಾದರೆ ಮಾಡೋದೇನು ಅನಿಸಿತು. ಇಂದಿರಾ ಕಣ್ಣು ಕಿರಿದುಗೊಳಿಸಿ ನೆಲದತ್ತಲೇ ನೋಡುತ್ತಾ ಉತ್ತರಕ್ಕಾಗಿ ಕ್ಷಣ ತಡಕಾಡಿದ್ಲು. ಅವಳ ದೃಷ್ಟಿ ಈಗ ಮಿರಮಿರನೆ ಮಿಂಚುತ್ತಿದ್ದ ಅವನ ಬೂಟ್ಸಿನತ್ತ ಹೊರಳಿತು. ಅವಳ ಮೌನ ಪ್ರಭಾಕರನಿಗೆ ಒಗಟಾಯಿತು. ಎರಡು ಮೂರು ಬಾರಿ ಕೇಳಿದ್ರೂ ಏನನ್ನೂ ಪ್ರತಿಕ್ರಿಯಿಸದೆ ನಿಂತಿದ್ದ ಇಂದಿರಾಳ ವರ್ತನೆ ಅವನಿಗೆ ಸಹಿಸದಾಯಿತು. ಅಯ್ಯೋ, ಎಂಥ ಕೆಲಸ ಆಯಿತು, ಇಷ್ಟು ಮರುವು ಈ ವಯಸ್ಸಿಗೆ ಯಾರಿಗೂ ಬರಬಾರ್ದು ಎಂದು ಅವಳತ್ತಲೇ ನೋಡುತ್ತಾ ಅವನು ವಿಷಾದದ ಧ್ವನಿಯಲ್ಲಿ ಹೇಳಿದ. ಏನು ಮರ್ತಿದ್ದು? ಇಂದಿರಾ ಈಗ ವಾಸ್ತವಕ್ಕೆ ಬಂದ್ಲು. ಸದ್ಯಕ್ಕೆ ಬಚಾವಾದೆ. ಇವನು ಅಶ್ವಿನಿಯ ಬಗ್ಗೆ ಕೇಳದಿದ್ರೆ ಸಾಕು ಅನಿಸಿದಾಗ ಕುತೂಹಲದಿಂದ ಕೇಳಿದ್ಲು. ಏನು ಮರೆತು ಬಂದಿದ್ದೀರಿ? ಹೊರಡುವ ಆತುರದಲ್ಲಿ ಸ್ಟೆಥಸ್ಕೋಪ್ ಮರೆತು ಬಂದೆ, ಪ್ರಭಾಕರ ಹೇಳಿದ. ಇಂತಹ ಟೈಮ್ನಲ್ಲಿ ಅದು ಇದ್ದಿದ್ರೆ ಚೆನ್ನಾಗಿರ್ತಿತ್ತು. ಯಾರಾದರೂ ಪೇಷಂಟ್ನ ನೋಡೋದಕ್ಕೆ ಮೈಸೂರಿಗೆ ಬಂದಿದ್ರಾ? ಅವಳು ಕೇಳಿದ್ಲು. ತುಂಬ ಜನ ಡಾಕ್ಟರ್ಗಳು ಇಲ್ಲಿಯೂ ಇದ್ದಾರಲ್ಲ, ನೀವು ಅಷ್ಟು ದೂರದಿಂದ ಬರಬೇಕಾ? ನಿಮ್ಮನ್ನೇ ಟೆಸ್ಟ್ ಮಾಡಬೇಕಾಗಿತ್ತು, ಅವನು ಹೇಳಿದ. ಅರೆ, ನನಗೇನಾಗಿದೆ, ನಾನು ಆರೋಗ್ಯವಾಗಿದ್ದೀನಿ. ಪರೀಕ್ಷೆ ಹತ್ತಿರವಾಗ್ತಾ ಇದೆಯಲ್ಲ, ಓದೋದು ತುಂಬ ಇರುತ್ತೆ, ಅದರಿಂದ ನಿದ್ದೆಗೆಟ್ಟು ಮುಖ ಸಪ್ಪಗೆ ಆಗಿರಬಹುದು ಅಷ್ಟೆ, ಅವಳ ಬಲಗೈಯಿಂದ ಮುಖ ಒರೆಸಿಕೊಳ್ಳುತ್ತಾ ಹೇಳಿದ್ಲು. ಅವಳು ಗಾಬರಿಯಾಗಿರೋದನ್ನು ಗಮನಿಸಿ ಪ್ರಭಾಕರನಿಗೆ ನಗು ತಡೆಯಲಾಗಲಿಲ್ಲ. ಅವಳತ್ತಲೇ ನೋಡುತ್ತಾ ಗಹಗಹಿಸಿ ನಗಲು ಆರಂಭಿಸಿದ. ಇವನ ಬಳಿಗೆ ಬಂದಿದ್ದೇ ತಪ್ಪಾಯಿತು, ಈಗಲೂ ತಡವಿಲ್ಲ, ಸುಮ್ಮನೆ ಒಳಗೆ ಹೋಗಿ ಬಿಡಲೆ ಅನಿಸಿದಾಗ ಅದು ಸಭ್ಯತೆಯ ಲಕ್ಷಣವಲ್ಲ ಅನಿಸಿತು. ಮುಖವನ್ನು ಬೇರೆ ಕಡೆಗೆ ಹೊರಳಿಸಿ ನಿಂತ್ಕೊಂಡ್ಲು. ಗಾಬರಿಯಾಗಬೇಡಿ, ಪ್ರಭಾಕರ ನಗು ತಡೆಯಲು ಯತ್ನಿಸುತ್ತಾ ಹೇಳಿದ. ನಾನು ಎಷ್ಟು ಸಲ ಮಾತನಾಡಿಸಿದ್ರೂ ನೀವು ಉತ್ತರವನ್ನೇ ಕೊಡಲಿಲ್ಲ. ನನ್ನನ್ನು ನೋಡಿ ನಿಮಗೆ ಏನಾದರೂ ಹೆಚ್ಚು ಕಡಿಮೆ ಆಯ್ತೇನೋ ಅಂದ್ಕೊಂಬಿಟ್ಟೆ. ಹೋಗಲಿ ಬಿಡಿ, ಅಶ್ವಿನಿ ರೂಮ್ನಲ್ಲಿ ಇಲ್ವಂತೆ, ಎಲ್ಲಿಗೆ ಹೋಗಿದ್ದಾಳೆ ಅಂತ ನಿಮಗೇನಾದರೂ ಗೊತ್ತಾ?
ರೂಮ್ನಲ್ಲಿ ಇಲ್ಲ ಅಂದರೆ ಫ್ರೆಂಡ್ಸ್ ಜೊತೆ ಹೊರಗೆ ಹೋಗಿರ್ಬೋದು, ಅವಳು ಅನುಮಾನಿಸುತ್ತಾ ಹೇಳಿದ್ಲು. ಇನ್ನೇನು ಬರಬಹುದು, ನಾನು ಇವತ್ತೇ ಬೆಂಗಳೂರಿಗೆ ವಾಪಸ್ ಹೋಗಬೇಕು, ಅವನ ವಾಚಿನತ್ತ ನೋಡುತ್ತಾ ಹೇಳಿದ. ಪರೀಕ್ಷೆ ಟೈಮ್ನಲ್ಲಿ ರೂಮ್ನಲ್ಲಿ ಕೂತ್ಕೊಂಡು ಓದೋದು ಬಿಟ್ಟು ಎಲ್ಲಿಗೆ ಹೋದ್ಲು? ಹೊರಗೆ ಹೋಗುವಾಗ ಅವಳು ನಿಮಗೆ ಹೇಳಿ ಹೋಗೋದಿಲ್ವಾ? ಸಾಮಾನ್ಯವಾಗಿ ಹೇಳಿ ಹೋಗ್ತಾಳೆ, ಆದರೆ ಅವನ ನೋಟ ತಪ್ಪಿಸಲು ಯತ್ನಿಸುತ್ತಾ ಅವಳು ತಡವರಿಸಿದ್ಲು. ಓದುತ್ತಾ ಕೂತಿದ್ರೆ ನನ್ನ ಗಮನ ಅಷ್ಟಾಗಿ ಬೇರೆ ಕಡೆ ಹೋಗೋದಿಲ್ಲ. ಅವಳನ್ನು ಜೊತೆಯಲ್ಲೇ ಕರ್ಕೊಂಡು ಹೋಗೋಣ ಅಂದ್ಕೊಂಡು ಸೀದಾ ಇಲ್ಲಿಗೆ ಬಂದೆ. ನನಗೆ ತುಂಬ ಹಸಿವಾಗ್ತಾ ಇದೆ, ಈಗೇನು ಮಾಡೋದು? ಅವನು ಸ್ವಾಗತದಲ್ಲೆಂಬಂತೆ ಹೇಳಿದ. ನೀವು ಊಟ ಮಾಡ್ಕೊಂಡು ಬನ್ನಿ, ಅಷ್ಟರಲ್ಲಿ ಅವಳು ಬಂದಿರ್ತಾಳೆ, ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಂತೆ ಅವಳು ಹೇಳಿದ್ಲು. ಅವಳ ಜೊತೆ ನೀವು ಹೊರಗೆ ಹೋಗದೇ ಇರೋದನ್ನು ನೋಡಿದ್ರೆ ನೀವು ಹಾರ್ಡ್ ವರ್ಕರ್ ಅನಿಸುತ್ತೆ. ಪರೀಕ್ಷೆ ಹತ್ತಿರದಲ್ಲಿ ಇರುವಾಗ ಅವಳಿಗೆ ಹೊರಗೇನು ಕೆಲಸ? ಅವನು ಸ್ವಾಭಾವಿಕ ಅನ್ನುವಂತೆ ಹೇಳಿದ. ಆ ಮಾತಿನ ಹಿಂದಿನ ಉದ್ದೇಶ ಏನು ಇರಬಹುದು ಎಂದು ಯೋಚಿಸದೆ ಅವಳು ಹೇಳಿದ್ಲು. ನಾವು ಇಲ್ಲಿಗೆ ಬಂದಿರೋ ಉದ್ದೇಶವೇ ಪರೀಕ್ಷೆಯಲ್ಲಿ ಪಾಸ್ ಮಾಡಬೇಕು ಅಂತ. ಪ್ರತಿಯೊಂದು ನಿಮಿಷವೂ ಈಗ ನಮಗೆ ಅಮೂಲ್ಯ. ಒಂದೊಂದು ಸಲ ಓದ್ತಾ ಕೂತಿದ್ದಾಗಲೇ ನಿದ್ದೆ ಬಂದ್ಬಿಡುತ್ತೆ. ಓದಬೇಕು ಅನ್ನುವ ಮನಸ್ಸಿದ್ದವರೆಲ್ಲ ಹೀಗೆ ಯೋಚಿಸೋದು. ನಾವು ಯಾವುದೇ ಕೆಲಸ ಮಾಡಿದ್ರೂ ಮೈಂಡ್ ರಿಲ್ಯಾಕ್ಸ್ ಆಗಿರಬೇಕು. ಅವಳ ಮಾತು ಕೇಳಿ ಅವನು ಸಹಜ ಎನ್ನುವಂತೆ ಹೇಳಿದ. ಅಶ್ವಿನಿ ಇದ್ದಿದ್ರೆ ನನ್ನ ಜೊತೆ ಬರ್ತಾ ಇದ್ಲು. ಒಬ್ಬನೇ ಊಟ ಮಾಡೋಕ್ಕೆ ಬೇಜಾರು. ನೀವು ಸ್ವಲ್ಪ ಟೈಮ್ನ ಯಾಕೆ ಶೇರ್ ಮಾಡಬಾರ್ದು? ನಾನು ನಿಮ್ಮ ಜೊತೆ ಬರೋದು, ಅವಳ ಅಚ್ಚರಿ ವ್ಯಕ್ತಪಡಿಸಿದ್ಲು. ಬೇಡಪ್ಪ, ನೀವು ಹೋಗಿ ಊಟ ಮಾಡ್ಕೊಂಡು ಬನ್ನಿ. ಯಾಕಪ್ಪ? ಅವಳ ಮಾತಿನ ದಾಟಿಯಲ್ಲಿಯೇ ಅವನು ಹೇಳಿದ. ಏನಾಗುತ್ತೆ ನನ್ನ ಜೊತೆಯಲ್ಲಿ ಬಂದರೆ? Don't worry, ನಿಮ್ಮನ್ನು ಸೇಫಾಗಿ ಹಾಸ್ಟೆಲ್ಗೆ ಕರ್ಕೊಂಡು ಬರುವ ಜವಾಬ್ದಾರಿ ನಂದು. ಅವನ ಒತ್ತಾಯಕ್ಕೆ ಮಣಿಯದೆ ಅವಳಿಗೆ ಬೇರೆ ದಾರಿಯೂ ಇರಲಿಲ್ಲ. 5 ನಿಮಿಷ ಪುಸ್ತಕ ಒಳಗಿಟ್ಟು ಬರ್ತೀನಿ ಎಂದು ಹೇಳಿ ಒಳಗೆ ಹೋದವಳು ವಾಪಸ್ ಆಗುವವರೆಗೂ ಅವನ ಜೊತೆ ಹೋಗುವುದು ಸೂಕ್ತವೇ ಎಂದು ಯೋಚಿಸುತ್ತಲೇ ಇದ್ದವಳು. ಅವಳು ಬರುವವರೆಗೂ ಪ್ರಭಾಕರ ಕಾರಿಗೆ ಒರಗಿಕೊಂಡೇ ನಿಂತಿದ್ದ. ನಂತರ ಕಾರಿನ ಹಿಂದಿನ ಬಾಗಿಲನ್ನು ತೆಗೆದು ಅವಳು ಕುಳಿತ ನಂತರ ಬಾಗಿಲು ಮುಚ್ಚಿ ಮುಂದಿನ ಸೀಟ್ನಲ್ಲಿ ಕುಳಿತು ಕಾರಿಗೆ ಚಾಲನೆ ತಂದ. ಹೋಟೆಲ್ನಲ್ಲಿ ಅವಳ ಎದುರು ಬದಿಯ ಕುರ್ಚಿಯಲ್ಲಿ ಕುಳಿತುಕೊಳ್ಳುತ್ತಾ ಅವನು ಕೇಳಿದ, ಊಟದ ಜೊತೆಗೆ ಏನಾದರೂ ಸ್ಪೆಷಲ್ ಹೇಳಲಾ? ಅಂದರೆ ಸ್ವೀಟ್, ಐಸ್ ಕ್ರೀಮ್, ನಿಮಗೆ ಏನು ಇಷ್ಟವೋ ಅದನ್ನು ಹೇಳ್ತೀನಿ. ನಿಮಗೆ ಯಾವುದು ಬೇಕು? ಇಲ್ಲ, ನಾನು ಊಟ ಮಾಡೋದಿಲ್ಲ, ನಿಮಗೆ ಕಂಪನಿ ಕೊಡೋದಕ್ಕೆ ಬಂದಿದ್ದೀನಿ. ಅವಳ ಮಾತಲ್ಲಿ ಸ್ಪಷ್ಟತೆ ಇತ್ತು. ಇಲ್ಲಾಂದರೆ ಹಾಸ್ಟೆಲ್ನಲ್ಲೇ ನನ್ನ ಪಾಲಿನ ಊಟ ವೇಸ್ಟ್ ಆಗುತ್ತೆ.
Don't worry, ಊಟ ಯಾವಾಗಲೂ ವೇಸ್ಟ್ ಆಗೋದಿಲ್ಲ, ಬೇರೆ ಯಾರಾದರೂ ತಿಂತಾರೆ. ಹತ್ತಿರ ಬಂದು ನಿಂತು ವೇಟರ್ಗೆ ಎರಡು ಊಟ ತರಲು ಹೇಳಿ ನಂತರ ಅವಳತ್ತ ತಿರುಗಿದ. ಅಶ್ವಿನಿಗೆ ಓದಿನ ಕಡೆ ಅಷ್ಟಾಗಿ ಗಮನ ಇಲ್ಲ ಅನಿಸುತ್ತೆ. ಫ್ರೆಂಡ್ಸ್ ಜೊತೆ ಸುತ್ತಾಡೋದು ಅಂದರೆ ಇಡೀ ದಿನ ಅವರ ಜೊತೆಯಲ್ಲೇ ಇರ್ತಾಳೆ. ಪರೀಕ್ಷೆ ಹತ್ರ ಬರ್ತಾ ಇದೆ, ಕೂತ್ಕೊಂಡು ಓದ್ತಾಳೋ ಅಥವಾ ಅವಳ ಹಳೆಯ ಚಾಳಿ ಮುಂದುವರಿಸಿದ್ದಾಳೋ ನನಗ್ಯಾಕೋ ಅವಳ ವಿಷಯದಲ್ಲಿ ಅನುಮಾನ. ಪರೀಕ್ಷೆ ಟೈಮ್ನಲ್ಲಿ ಓದಲೇಬೇಕು, ಅವಳ ಮಾತು ತೇಲ್ಸಿದ್ಲು. ಇಲ್ಲಾಂದರೆ ನಾವು ಇಲ್ಲಿಗೆ ಬಂದಿರುವ ಉದ್ದೇಶವೇ ವ್ಯರ್ಥವಾಗುತ್ತೆ. ಹಾಗೆ ಆಗೋದಕ್ಕೆ ಖಂಡಿತ ಅವಕಾಶ ಕೊಡಬಾರ್ದು. ನಿಮ್ಮ ವಿಷಯದಲ್ಲಿ ನಿಜ ಇರಬಹುದು. ನಾನು ಕೇಳ್ತಾ ಇರೋದು ಅಶ್ವಿನಿಯ ವಿಷಯ. ಅವಳತ್ತ ಪ್ರೇಕ್ಷಕ ನೋಟ ಬೀರುತ್ತಾ ಅವನು ಕೇಳಿದ. ಅವಳು ಏನನ್ನೂ ಹೇಳಲಿಲ್ಲ. ಇಂದೇಕೆ ಇವನು ಹೀಗೆ ಪೊದೆ ಸುತ್ತುವ ಕೆಲಸ ಮಾಡ್ತಿದ್ದಾನೆ? ಕೇಳಿದ ಪ್ರಶ್ನೆಯನ್ನೇ ಕೇಳಿ ತನ್ನನ್ನು ಇಕ್ಕಟ್ಟಿಗೆ ಸಿಕ್ಕಿಸ್ತಿದ್ದಾನೆ. ಇವನಿಗೆ ತಂಗಿಯ ವಿಷಯದಲ್ಲಿ ಅನುಮಾನ ಬಂದಿರಬೇಕು. ಓದಿನ ಕಡೆ ಅವಳ ಗಮನ ಕೊಡ್ತಿಲ್ಲ ಎಂದು ಹೇಳಿದರೆ ಅಶ್ವಿನಿಗೆ ತೊಂದರೆಯಾಗುತ್ತದೆ. ಹಾಗೆಂದು ಸುಳ್ಳು ಹೇಳುವ ಮನಸ್ಸು ಒಪ್ತಿಲ್ಲ. ಏನೇ ಆದರೂ ಹಾಸ್ಟೆಲ್ನಲ್ಲಿ ಇವನನ್ನು ನಾನು ಮಾತನಾಡಿಸಲೇಬಾರ್ದಾಗಿತ್ತು. ಏನೋ ಒಂದು ನೆಪ ಹೇಳಿ ಈಗ ಇಲ್ಲಿಂದ ಎದ್ದು ಹೋಗುವಂತಿಲ್ಲ. ಹಾಗೆಂದು ಇವನ ಪ್ರಶ್ನೆಗಳಿಗೆ ಉತ್ತರಿಸಲು ಸಾಧ್ಯವಾಗ್ತಿಲ್ಲ. ಇದೆಂತಹ ಇಕ್ಕಟ್ಟಿನ ಪರಿಸ್ಥಿತಿ. ಯೋಚನೆಯ ಗುಂಗಿನಲ್ಲಿ ಅವಳು ಊಟ ಮಾಡೋದನ್ನೇ ಮರೆತಳು. ಅವಳನ್ನೇ ಗಮನಿಸುತ್ತಿದ್ದ ಪ್ರಭಾಕರ ಬೇಸರದಲ್ಲಿ ಹೇಳಿದ. ಊಟ ಮಾಡದೆ ಇದೇನು ನೀವು ಹೀಗೆ ಕೂತ್ಕೊಂಡಿದ್ದೀರಿ? ಓದ್ತಾ ಇದ್ದವರನ್ನು ಬಲವಂತವಾಗಿ ಕರ್ಕೊಂಡು ಬಂದು ತಪ್ಪು ಮಾಡಿದೆ ಅನಿಸುತ್ತೆ. ನಾನು ಕರೆದಾಗ ಬರೋದಿಲ್ಲ ಅಂದಿದ್ರೆ ನನಗೆ ಬೇಜಾರಾಗುತ್ತೆ ಅಂದ್ಕೊಂಡು ನೀವು ನನ್ನ ಜೊತೆ ಬಂದಿರಬಹುದು. ಹೇಳಿ, ಹಾಸ್ಟೆಲ್ಗೆ ಬಿಟ್ಟು ಬರ್ತೀನಿ, ನೀವು ಅಲ್ಲೇ ಊಟ ಮಾಡುವಿರಂತೆ. ಅವಳಿಗೆ ತಕ್ಷಣ ತನ್ನ ತಪ್ಪಿನ ಅರಿವಾಯಿತು. ಬೇರೆಯವರೊಂದಿಗೆ ಬಂದಿರುವಾಗ ಅವರೊಂದಿಗೆ ಸಹಜವಾಗಿ ವರ್ತಿಸದೆ ತನ್ನದೇ ಆದ ಲೋಕದಲ್ಲಿ ವಿಹರಿಸೋದು ತಪ್ಪು ಅನಿಸಿದಾಗ ಅನ್ನದ ಮೇಲೆ ಸಾಂಬಾರು ಹಾಕ್ಕೊಂಡು ಊಟ ಮಾಡುತ್ತಾ ಹೇಳಿದ್ಲು. ನೀವೇನೋ ಸೈಕಲಾಜಿಸ್ಟ್ ಅಲ್ವಲ್ಲ, ನೀವು ಏನೇನೋ ಊಹಿಸ್ಕೊಂಡು ಮಾತನಾಡ್ತಾ ಇದ್ದೀರಿ. ಓದಿ ಓದಿ ನನಗೂ ಬೇಜಾರಾಗಿರತ್ತೆ. ಅಷ್ಟು ಹೊತ್ತಿಗೆ ನೀವು ಬಂದ್ರಿ, ನನಗೆ ಸ್ವಲ್ಪ ರಿಲೀಫ್ ಸಿಕ್ಕಿದ ಹಾಗಾಯಿತು. ಮಾತನಾಡೋದು ಒಂದು ಕಲೆ ಅಂತಾರೆ, ನೀವು ಅದನ್ನು ಚೆನ್ನಾಗಿ ಕರಗತ ಮಾಡಿಕೊಂಡಿದ್ದೀರಿ. ಸಮಯಕ್ಕೆ ತಕ್ಕ ಹಾಗೆ ಬಣ್ಣ ಬದಲಾಯಿಸ್ತೀರಿ. ಅವನು ನಗುತ್ತಾ ಮಾತು ಬದಲಾಯಿಸಿದ. ಎಕ್ಸಾಮ್ ಮುಗಿದ ತಕ್ಷಣ ಊರಿಗೆ ಹೊರಡ್ತೀರೋ ಅಥವಾ ಒಂದೆರಡು ದಿವಸ ಇಲ್ಲೇ ಇರ್ತೀರೋ? ಪರೀಕ್ಷೆ ಮುಗಿಲಿ ಅಂತ ಕಾಯ್ತಾ ಇದ್ದೀನಿ. ಇದ್ದಕ್ಕಿದ್ದಂತೆ ಅವಳ ಮಾತುಗಳಲ್ಲಿ ದುಗುಡ ಕಾಣಿಸಿಕೊಂಡಿತು. ಊರಿನಲ್ಲಿ ನಮ್ಮ ತಾಯಿ ಒಬ್ಬರೇ, ನಮ್ಮ ತಂದೆಗೆ ಹುಷಾರಿಲ್ಲ. ನನ್ನ ಮನಸ್ಸೆಲ್ಲ ಅಲ್ಲೇ ಇದೆ. ನನಗೆ ಇಲ್ಲಿಗೆ ಬರೋದಕ್ಕೆ ಈ ಸಲ ಇಷ್ಟವೇ ಇರಲಿಲ್ಲ. ಆದರೆ ನಮ್ಮ ತಂದೆ ಬಲವಂತ ಮಾಡಿ ಕಳಿಸಿದ್ರು. ಅವರಿಗೆ ನಾನು MA ಮುಗಿಸಿ ಯಾವುದಾದ್ರೂ ಕೆಲಸಕ್ಕೆ ಸೇರಿಕೊಳ್ಳಲು ಅನ್ನುವ ಆಸೆ. ಹಳ್ಳಿಯ ವಿಷಯ ಬಂದಾಗ ಅವಳು ದೀರ್ಘ ವಿವರಣೆ ಕೊಡಲು ಆರಂಭಿಸಿದ್ಲು. ನಾನು ಕೇಳಿದ ಒಂದು ಪ್ರಶ್ನೆಗೆ ಇವಳೇಕೆ?
ಇದನ್ನೆಲ್ಲ ಹೇಳ್ತಿದ್ದಾಳೆ ಅನಿಸಿ ಅವನಿಗೆ ಅನುಮಾನವಾಯಿತು. ಕತ್ತೆತ್ತಿದಾಗ ನೋಟ ಹೋಟೆಲ್ನ ಬಾಗಿಲಿನತ್ತ ತಿರುಗಿತು. ಫ್ಯಾಮಿಲಿ ರೂಮಿನತ್ತ ಹೋಗುತ್ತಿದ್ದವರನ್ನು ಅವನ ನೋಟ ಹಿಂಬಾಲಿಸಿತು. ಇಬ್ಬರು ಯುವಕರು ಹಾಗೂ ಒಬ್ಬಳು ಯುವತಿಯೊಂದಿಗೆ ಅಶ್ವಿನಿಯೂ ಇದ್ಲು. ಅವಳು ಯುವಕನೊಬ್ಬನ ಭುಜದ ಮೇಲೆ ಕೈ ಇರಿಸಿ ನಗುತ್ತಾ ಒಳಗೆ ಹೋದ್ಲು. ಊಟ ಮಾಡೋದನ್ನೇ ಮರೆತ ಪ್ರಭಾಕರ ಅವರತ್ತಲೇ ನೋಡಿದ. ಅವನ ನೋಟವನ್ನು ಅನುಸರಿಸಿದಾಗ ಇಂದಿರಾ ಬೆಚ್ಚಿ ಬಿದ್ಲು. ಟೇಬಲ್ನ ಎದುರು ಬದಿಯ ಕುರ್ಚಿಯಲ್ಲೇ ಕುಳಿತಿದ್ದ ಯುವಕನ ಕೈ ಮೇಲೆ ಹೊಡೆದು ಕೇಕೆ ಹಾಕಿ ನಗುತ್ತಾ ಅಶ್ವಿನಿ ಅವನಿಗೂ ಏನನ್ನೋ ಹೇಳ್ತಿದ್ಲು. ಅವನು ಅವಳತ್ತ ಬೆರಳು ತೋರಿಸ್ತಾ ಏನೇನೋ ವಿವರಿಸುತ್ತಿದ್ದ. ಅವರ ನಡೆ ನುಡಿಯ ಉತ್ಸಾಹ ಉಲ್ಲಾಸದ ಭಾವವಿತ್ತು. ಇವಳು ಈಗ ಇಲ್ಲೇಕೆ ಬಂದ್ಲು? ಇವಳನ್ನು ಇಂತಹ ಯುವಕರೊಂದಿಗೆ ನೋಡಿದ ಪ್ರಭಾಕರನ ಪ್ರತಿಕ್ರಿಯೆ ಹೇಗಿರಬಹುದು ಎಂದು ಯೋಚಿಸುತ್ತಾ ಇತ್ತ ತಿರುಗಿದರೆ ಅವನ ಕಣ್ಗಳನ್ನು ಕಿರಿದುಗೊಳಿಸಿ ಅವರತ್ತಲೇ ನೋಡುತ್ತಿದ್ದ. ಅವನ ಮುಖ ಬಿಗಿದುಕೊಂಡಿದ್ದರೆ ಉಸಿರಾಟ ತೀವ್ರವಾಗಿತ್ತು. ವೇಟರ್, ಬಿಲ್ ಕೊಡಿ ಎಂದು ಹೇಳುತ್ತಾ ಊಟ ಮಾಡೋದನ್ನೇ ಅರ್ಧಕ್ಕೆ ನಿಲ್ಲಿಸಿ ಸಿಂಕ್ ಬಳಿಗೆ ಹೋಗಿ ಕೈ ತೊಳೆದುಕೊಂಡ. ಬಿಲ್ಲಿನ ಮೊತ್ತವನ್ನು ವೇಟರ್ ಕೈಯಲ್ಲಿ ಇರಿಸಿ ಇಂದಿರಾಳ ಇರುವಿಕೆಯನ್ನೇ ಮರೆತು ದುರ್ದಾನ ತೆಗೆದುಕೊಂಡವರಂತೆ ಹೊರಗೆ ಹೊರಟಾಗ ಅಂತಕದಲ್ಲಿದ್ದ ಇಂದಿರಾ ತಕ್ಷಣ ಅವನ ಕೈ ಹಿಡಿದುಕೊಂಡ್ಳು. ಹಸಿವಾಗ್ತಾ ಇದೆ ಅಂತ ಹೇಳಿದ್ರಿ, ಯಾಕೆ ಹೀಗೆ ಅರ್ಧಕ್ಕೆ ಊಟ ಬಿಟ್ಟು ಹೋಗ್ತಿದ್ದೀರಾ? ಅವನನ್ನು ಸಮಾಧಾನ ಪಡಿಸುವ ಉದ್ದೇಶದಿಂದ ನಗಲು ಯತ್ನಿಸುತ್ತಾ ಅವಳು ಹೇಳಿದ್ಲು. ನಮ್ಮ ದೇಶದಲ್ಲಿ ಎಷ್ಟೋ ಜನ ಊಟ ಇಲ್ಲದೆ ಹಸಿವಿನಿಂದ ಮಲಗ್ತಾರೆ. ಹಾಗಿರುವಾಗ ನೀವು ಊಟ ವೇಸ್ಟ್ ಮಾಡ್ತಾ ಇದ್ದೀರಲ್ಲ. ನೀವು ಅಶ್ವಿನಿಯನ್ನು ನೋಡಲಿಲ್ವಾ? ಅವಳನ್ನು ನೋಡಿದ ಮೇಲೆ ನನಗೆ ಹೊಟ್ಟೆ ತುಂಬಿದ ಹಾಗಾಯಿತು. ಫ್ಯಾಮಿಲಿ ರೂಮ್ನತ್ತ ನೋಟ ಮೀಟುತ್ತಾ ಅವನು ಹೇಳಿದ. ಅಲ್ಲಿ ನೋಡಿ, ನಿಮ್ಮ ಸ್ನೇಹಿತೆ ಹೇಗೆ ಆಡ್ತಾ ಇದ್ದಾಳೆ ಅಂತ. ಅವಳನ್ನು ಈ ಸ್ಥಿತಿಯಲ್ಲಿ ನೋಡಿದ್ರೆ ಮಮ್ಮಿ ಏನು ಹೇಳ್ತಾರೆ ಗೊತ್ತಾ? ಅವರಂತೂ ತುಂಬ ನೊಂದ್ಕೊತಾರೆ. ಫ್ರೆಂಡ್ಸ್ ಜೊತೆಯಲ್ಲಿ ಬಂದಿದ್ದಾಳೆ, ಅವರಲ್ಲಿ ಯಾರೋ ಒಬ್ಬರು ಪಾರ್ಟಿ ಇಟ್ಕೊಂಡಿರಬೇಕು, ಅವಳು ನಗುತ್ತಾ ಹೇಳಿದ್ಲು. ಇಷ್ಟು ಸಣ್ಣ ವಿಷಯಕ್ಕೆ ಯಾರಾದರೂ ಅರ್ಧಕ್ಕೆ ಊಟ ಬಿಟ್ಟು ಹೇಳ್ತಾರಾ? ನಿಮಗೆ ಬಹುಶಃ ಮೂಗಿನ ತುದಿಯಲ್ಲೇ ಕೋಪ ಇರಬೇಕು. ತೇಪೆ ಹಾಕುವ ಕೆಲಸ ಮಾಡಬೇಡಿ. ಸಂಸ್ಕಾರಸ್ಥರ ಮನೆಯ ಹೆಣ್ಮಕ್ಕಳು ಹೀಗೆ ನಡ್ಕೊತಾರಾ? ನಿಜ ಹೇಳಿ, ಬೇರೆಯವರು ಬೇಡ, ನೀವು ಎಂದಾದರೂ ಈ ಅವಸ್ಥೆಯಲ್ಲಿ ಇಂತಹ ಹುಡುಗರ ಜೊತೆಯಲ್ಲಿ ಹೋಟೆಲ್ಗೆ ಊಟಕ್ಕೆ ಬಂದಿದ್ದೀರಾ? ಮಾತನಾಡುತ್ತಲೇ ಹೊರಗೆ ಹೋಗಲು ಅವನು ಮುಂದಾದಾಗ ಕೈ ಹಿಡಿದು ಜಗ್ಗಿದಂತಾಗಿ ಹೊರಳಿ ನೋಡಿದರೆ ಅವನ ಕೈ ಇನ್ನೂ ಅವಳ ಹಿಡಿತದಲ್ಲಿರೋದು ಗಮನಕ್ಕೆ ಬಂತು. ಇದು ಅವಳ ಅರಿವಿಗೂ ಬಂದಾಗ ಸಾರಿ ಎಂದು ಹೇಳುತ್ತಾ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡ್ಳು. ನಿಮಗೆ ಇಷ್ಟೊಂದು ಮುಂಗೋಪ ಇರೋದು ನನಗೆ ಗೊತ್ತಿರಲಿಲ್ಲ, ಅವಳು ಹೇಳಿದ್ಲು. ನೀವು ಹೀಗೆ ಅರ್ಧದಲ್ಲಿ ಊಟ ಬಿಟ್ಟು ಎದ್ದು ಹೋದರೆ ನಾನು ಊಟ ಮಾಡೋದಕ್ಕಾಗತ್ತಾ? ಹೀಗೆ ಮಾಡ್ತೀರಾ ಅನ್ನೋದಾದರೆ ಹೋಟೆಲ್ಗೆ ಬರೋದಕ್ಕೆ ನನಗೆ ಯಾಕೆ ಬಲವಂತ ಮಾಡಿದ್ರಿ? ಈಗ ಮಾಡೋದು ತಪ್ಪಲ್ವಾ?
ಅವಳ ಪ್ರಶ್ನೆಗೆ ಅವನು ತಬ್ಬಿಬ್ಬಾದ. ಮುಖದಲ್ಲಿ ಅಪರಾಧಿ ಭಾವ ಕಾಣಿಸಿಕೊಂಡಿತು. ತಪ್ಪಿನ ಅರಿವಾಗಿ ತಕ್ಷಣ ಕುಳಿತುಕೊಳ್ಳುತ್ತಾ ಹೇಳಿದ, ಸಾರಿ ಇಂದ್ರ, ನೀವು ನಿಧಾನವಾಗಿ ಊಟ ಮಾಡಿ. ತುಂಬ ಹಸಿವು ಅಂದ್ರಿ, ಅರ್ಧಕ್ಕೆ ಊಟ ನಿಲ್ಲಿಸಿದ್ದೀರಿ ಇಂದಿರಾ ಅವನತ್ತಲೇ ನೋಡುತ್ತಾ ಹೇಳಿದ್ಲು. ವೇಟರ್ ಕರೆದು ಇನ್ನೊಂದು ಊಟಕ್ಕೆ ಆರ್ಡರ್ ಮಾಡಿ. ಅಲ್ಲಿಯವರೆಗೂ ನಾನು ಖಂಡಿತ ಊಟ ಮಾಡೋದಿಲ್ಲ, ಪ್ಲೀಸ್. ಊಟ ಮಾಡೋದು ಬೇಡ ಅನ್ನಿಸ್ತಾ ಇದೆ ಅವನು ಹೇಳಿದ. ಅಶ್ವಿನಿಯನ್ನು ನೋಡಿ ನನಗೆ ತುಂಬ ಬೇಜಾರಾಗಿದೆ. ಅವನ ವರ್ತನೆಯಿಂದ ಅವಳಿಗೂ ಊಟ ಮುಂದುವರಿಸುವ ಮನಸ್ಸಾಗಲಿಲ್ಲ. ಆಯಿತು, ನಿಮ್ಮಿಷ್ಟ, ಹೇಳಿ ಹೋಗೋಣ ಎಂದಷ್ಟೇ ಹೇಳಿ ಕೈ ತೊಳೆಯಲು ಸಿಂಕ್ ಬಳಿಗೆ ಹೋದ್ಲು. ಕೈ ತೊಳಿತಿದ್ದ ಇಂದ್ರಾಳನ್ನೇ ಅವನು ದಿಟ್ಟಿಸಿದ. ನೀರಾಭರಣ ಸುಂದರಿಯಾಗಿ ಹಸಿರು ಸೀರೆ ಉಟ್ಟು ಭುಜದ ತುಂಬ ಸೆರಗು ಹೊದ್ದು ಸಂಪ್ರದಾಯಸ್ಥರ ಕುಟುಂಬದ ಹುಡುಗಿಯಂತೆ ಕಾಣುತ್ತಿದ್ದ ಅವಳನ್ನು ಅಶ್ವಿನಿಯೊಂದಿಗೆ ಹೋಲಿಸಿ ನೋಡಿದ. ಜೀನ್ಸ್ ಪ್ಯಾಂಟ್, ಟೀ ಶರ್ಟ್ ತೊಟ್ಟು ಮೈ ತುಂಬ ಒಡವೆ ಧರಿಸಿ ಎತ್ತರ ಹಿಮ್ಮಡಿಯ ಚಪ್ಪಲಿ ಹಾಕಿದ ಅವಳೊಂದಿಗೆ ಇವಳನ್ನು ಹೋಲಿಸುವ ಸಾಧ್ಯವೇ ಇಲ್ಲ ಅನಿಸಿತು. ಸಾರಿ ಇಂದ್ರ, ಊಟಕ್ಕೆ ಕರ್ಕೊಂಡು ಬಂದು ನೀವು ಅರ್ಧದಲ್ಲಿ ಹೇಳುವ ಹಾಗೆ ಮಾಡಿದೆ. ಕಾರಿನಲ್ಲಿ ಕುಳಿತು ಚಕ್ರದ ಮೇಲೆ ಕೈ ಇರಿಸಿ ಅವನು ಹೇಳಿದ. ಹಾಸ್ಟೆಲ್ನಲ್ಲಿ ಊಟ ಮಾಡಿ, ಹಾಗೆ ಉಪವಾಸ ಮಲಗಬೇಡಿ. ನನ್ನಿಂದಾಗಿ ನಿಮಗೆ ತೊಂದರೆ ಆಯಿತು. ನೀವು ಊಟದ ವಿಷಯ ಯೋಚನೆ ಮಾಡಲೇಬೇಡಿ ಅವಳು ನಗಲು ಯತ್ನಿಸುತ್ತಾ ಹೇಳಿದ್ಲು. ಓದೋದು ಇನ್ನೂ ತುಂಬ ಇದೆ. ಈಗ ನಾವು ಹಾಸ್ಟೆಲ್ಗೆ ಹೋಗೋಣ. ಅಷ್ಟು ಹೊತ್ತಿಗೆ ಅಶ್ವಿನಿಯು ಅಲ್ಲಿಗೆ ಬರ್ತಾಳೆ. ಅವಳ ಜೊತೆ ನಿಧಾನವಾಗಿ ಮಾತನಾಡುವಿರಂತೆ. ಹೋಟೆಲ್ ಮುಂದೆ ಅನವಶ್ಯಕವಾಗಿ ಸೀನ್ ಕ್ರಿಯೇಟ್ ಮಾಡೋದು ಅವಳಿಗೆ ಬೇಡವಾಗಿತ್ತು. ಯಾವಾಗಲೂ ಹಸನ್ಮುಖಿಯಾಗಿರುತ್ತಿದ್ದ ಅವನು ಮುಖ ಬಿಗಿದು ಕುಳಿತಿರೋದನ್ನು ಕಂಡು ಅವಳಿಗೆ ಆತಂಕವಾಯಿತು. ಆದರೆ ಅವಳ ಮಾತಿಗೆ ಅವನು ಏನನ್ನೂ ಪ್ರತಿಕ್ರಿಯಿಸಲಿಲ್ಲ. ಅವನ ನೋಟವೆಲ್ಲ ಹೋಟೆಲ್ನ ಬಾಗಿಲಿನತ್ತಲೇ ಇತ್ತು. ಊಟ ಮುಗಿಸಿ ಹೊರಬಂದ ಅಶ್ವಿನಿ ಸ್ನೇಹಿತರೊಂದಿಗೆ ಮಾತನಾಡುತ್ತಾ ನಿಂತಾಗ ಅವಳ ದೃಷ್ಟಿ ಪಾರ್ಕಿನ ಜಾಗದಲ್ಲಿದ್ದ ಕಾರಿನತ್ತ ಹೋಯಿತು. ಕಾರಿನ ನಂಬರ್ ನೋಡಿದವಳೇ ತಕ್ಷಣ ಅವರಿಂದ ಬೀಳ್ಕೊಂಡು ಇತ್ತ ಧಾವಿಸಿದ್ಲು. ಪ್ರಭಾಕರನಿಗೆ ಆಶ್ಚರ್ಯವನ್ನುಂಟು ಮಾಡುವ ಉದ್ದೇಶದಿಂದ ಕಾರಿನ ಹಿಂಭಾಗದಿಂದ ನಿಧಾನವಾಗಿ ಬಂದು ಪ್ರಭಾಕರನ ಬೆನ್ನಿನ ಮೇಲೆ ಜೋರಾಗಿ ಗುದ್ದಿದ್ಲು. ತನ್ನನ್ನು ನೋಡಿ ಅವನು ಅದೇನು ಇಲ್ಲಿ ಎಂದು ಕೇಳಿ, ಚೆನ್ನಾಗಿದೆಯಾ ಪುಟ್ಟ, ಊಟ ಮಾಡೋದಕ್ಕೆ ಬಂದಿದ್ಯಾ ಎಂದು ಕೆನ್ನೆ ಸವರುತ್ತಾನೆ ಎಂದುಕೊಂಡಿದ್ರೆ ಅವಳತ್ತ ತಿರುಗಿದವನೇ ಕಣ್ಗಳು ಕೆಂಡ ಕಾರುತ್ತಿದ್ದವು. ಹೆಜ್ಜೆ ತಪ್ಪಿದ ಅರಿವಾಗಿ ಅವಳು ಕಾರಿನ ಮುಂದಿನ ಬಾಗಿಲು ತೆಗೆದು ಒಳಗೆ ಕುಳಿತುಕೊಳ್ಳುತ್ತಿದ್ದಾಗ ಹಿಂದಿನ ಸೀಟಿನತ್ತ ನೋಡಿ, ಇದೇನೇ ಇಂದ್ರ ನೀನಿಲ್ಲಿ? ಸೂರ್ಯ ಇವತ್ತು ಯಾವ ದಿಕ್ಕಿನಲ್ಲಿ ಹುಟ್ಟಿದ ಅಂತ ನಾನು ಗಮನಿಸನೇ ಇಲ್ಲ.
ಪುಸ್ತಕ ಇಟ್ಕೊಂಡು ಓದೋದು ಬಿಟ್ಟು ನೀನು ಹೋಟೆಲ್ಗೆ ಬರೋಣ ಅಂದ್ರೇನು? ಸಿಂಪ್ಲಿ ವಂಡರ್ಫುಲ್ ಎನ್ನುತ್ತಾ ಅವಳತ್ತ ಕಣ್ಣು ಮಿಟುಕಿಸಿದ್ಲು. ತುಟಿಯ ಮೇಲೆ ಬೆರಳರಿಸಿ ಮೌನವಾಗಿರುವಂತೆ ಇಂದಿರಾ ಸೂಚಿಸಿದಾಗ ಹಿಂದೇಕೆ ಇವಳು ಈ ರೀತಿ ವರ್ತಿಸ್ತಿದ್ದಾಳೆ ಎಂದು ಆಶ್ಚರ್ಯವಾಗಿ ಪ್ರಭಾಕರನತ್ತ ತಿರುಗಿದ್ರೆ ಅವನು ಒಂದು ಮಾತನ್ನು ಆಡದೆ ಕಾರ್ನನ್ನು ರಿವರ್ಸ್ ತೆಗೆದುಕೊಂಡ. ಅವನ ತುಟಿಯಂಚು ಈಗಲೂ ಬಿಗಿದುಕೊಂಡಿತ್ತು. ಮುಖದಲ್ಲಿ ನಗುವಿನ ಸುಳಿವೇ ಇರಲಿಲ್ಲ. ಇದ್ದಕ್ಕಿದ್ದಂತೆ ಕಾರ್ ಪಾರ್ಕ್ ಮುಂದೆ ನಿಂತ್ಕೊಂತು. ಮಧ್ಯಾಹ್ನ 2 ಗಂಟೆಯ ಸೂರ್ಯನ ಕಿರಣ ಪ್ರಖರವಾಗಿತ್ತು. ಮಂದಗತಿಯಲ್ಲಿ ಸುಳಿಯುತ್ತಿದ್ದ ಗಾಳಿಯು ಬಿಸಿಯಾಗಿತ್ತು. ಹಾಸ್ಟೆಲ್ಗೆ ಹೋಗೋದು ಬಿಟ್ಟು ಇವನು ಇಲ್ಲಿ ಕರೆದುಕೊಂಡು ಬಂದು ಸಮಯ ವ್ಯರ್ಥ ಮಾಡ್ತಿದ್ದಾನೆ ಅನಿಸಿ ಇಂದಿರಾಗೆ ಬೇಸರವಾಯಿತು. ಪರೀಕ್ಷೆ ಹತ್ತಿರ ಬರ್ತಾ ಇದ್ರೂ ಅವರ ಜೊತೆ ಸುತ್ತಾಡೋಕೆ ಹೋಗಿದೆಯಲ್ಲ, ಅಂತಹ ಗನಂದಾರಿ ಪ್ರೋಗ್ರಾಂ ಏನಿತ್ತು? ಪಾರ್ಕ್ ಒಳಗೆ ಹೋಗಿ ಬೆಂಚಿನ ಮೇಲೆ ಕುಳಿತುಕೊಂಡು ಸುತ್ತಮುತ್ತ ಯಾರೂ ಇಲ್ಲದಿರೋದನ್ನು ಗಮನಿಸಿ ಪ್ರಭಾಕರ ಒರಟಾಗಿ ಪ್ರಶ್ನಿಸಿದ. ಅವನ ದನಿಯಲ್ಲಿನ ಗಡಸುತನಕ್ಕೆ ಅಶ್ವಿನಿ ಬೆಚ್ಚಿದ್ಲು. ಮಾಲ್ ಸಮೇತ ಸಿಕ್ಬಿದ್ದ ಕಳ್ಳನಂತಾಗಿತ್ತು ಅವಳ ಈಗಿನ ಪರಿಸ್ಥಿತಿ. ಅದೇನು ಪ್ರಭು, ಇದ್ದಕ್ಕಿದ್ದಂತೆ ಹಾಗೆ ಬಂದಿದೀಯಾ? ಲೆಟರ್ ಬರೆದಿದ್ರೆ ಹಾಸ್ಟೆಲ್ನಲ್ಲಿ ನಿನ್ಗಾಗಿ ಕಾಯ್ತಾ ಇರ್ತಿರ್ಲಿಲ್ವಾ? ಅಶ್ವಿನಿ ಮಾತು ಹೊರಳಿಸಿದ್ಲು. ಮಮ್ಮಿ ಡ್ಯಾಡಿ ಚೆನ್ನಾಗಿದ್ದಾರೆ ತಾನೆ? ನಾನು ಕೇಳಿದ ಪ್ರಶ್ನೆಗೆ ಮೊದಲು ಉತ್ತರ ಕೊಡು. ಈ ಉರಿ ಬಿಸಿಲಿನಲ್ಲಿ ಇಬ್ಬರು ಹುಡುಗರು ಒಬ್ಬಳು ಹುಡುಗಿಯ ಜೊತೆ ಎಲ್ಲಿಗೆ ಹೋಗಿದ್ದೆ? ಪ್ರಭಾಕರನ ಧ್ವನಿಯಲ್ಲಿ ಈಗಲೂ ಅದೇ ಬಿಗುವಿತ್ತು. ನನ್ನ ಕ್ಲಾಸ್ಮೇಟ್ ಜಿತೇಂದ್ರನಿಗೆ ಇವತ್ತು ಬರ್ತಡೇ, ಸೆಲೆಬ್ರೇಟ್ ಮಾಡೋಣ ಅಂತ ಬಲವಂತ ಮಾಡಿದ. ಅದಕ್ಕೆ ಕುಕ್ಕರಹಳ್ಳಿ ಕೆರೆಯ ಹತ್ರ ಸ್ವಲ್ಪ ಹೊತ್ತು ಕೂತಿದ್ದು ಊಟಕ್ಕೆ ಹೋಟೆಲ್ಗೆ ಬಂದ್ವಿ. ಯಾಕೆ ಹೀಗೆ ಕೇಳ್ತಾ ಇದೆಯಾ? ಅಶ್ವಿನಿ ತಡವರಿಸುತ್ತಾ ಹೇಳಿದ್ಲು. ಇದರಿಂದ ಟೈಮ್ ವೇಸ್ಟ್ ಆಗೋದಿಲ್ವಾ? ಅವರು ಹಾಸ್ಟೆಲ್ ಹತ್ರ ಬಂದಿದ್ರಲ್ಲ, ಆಗ ವಿಶ್ ಮಾಡಿದ್ರೆ ಸಾಕಾಗಿತ್ತು. ಬೆಳಗ್ಗೆ ಹೊರಗೆ ಹೋದವಳು ಇಷ್ಟು ಹೊತ್ತು ಅವರ ಜೊತೆಯಲ್ಲಿ ಇದೆಯಾ ಅಂದರೆ ಏನರ್ಥ? ನಾನು ಹಾಸ್ಟೆಲ್ಗೆ ಹೋಗಿದ್ದೆ, ಅಲ್ಲಿ ನೋಡಿದ್ರೆ ಎಲ್ಲ ಹುಡುಗಿಯರು ಓದ್ತಾ ಕೂತಿದ್ದಾರೆ. ಅವರ ಹಾಗೆ ನೀನು ಕೂತ್ಕೊಂಡು ಓದೋದಕ್ಕೆ ಆಗ್ತಾ ಇರಲಿಲ್ವಾ? ಪ್ರಭಾಕರ ಪ್ರಶ್ನಿಸಿದ. ನಾನು ಒಂದ್ಸಲ ಎಲ್ಲ ಓದಿ ಮುಗಿಸಿದ್ದೀನಿ ಕಣೋ, ರಿವೈಸ್ ಮಾಡ್ಕೊಬೇಕು ಅಷ್ಟೆ. ಬೆಳಗ್ಗೆಯಿಂದ ರಾತ್ರಿಯವರೆಗೂ ಪುಸ್ತಕದಲ್ಲೇ ಕಣ್ಣು ನೆಟ್ಟಿರೋದಕ್ಕೆ ಸಾಧ್ಯವಾಗುತ್ತಾ? ಆಗ ನಾವು ಮನುಷ್ಯರಾಗ್ತೀವಾ ನೀನೇ ಹೇಳು? ಅಶ್ವಿನಿ ಅವನತ್ತಲೇ ನೋಡುತ್ತಾ ಕೇಳಿದ್ಲು. ಆಯಿತು, ನೀನು ಹೇಳೋದನ್ನೇ ಒಪ್ಪೋಣ. ಫ್ರೆಂಡ್ಶಿಪ್ ಮಾಡ್ಕೊಳ್ಳುವಾಗ ಅವರ ಗುಣ ಸ್ವಭಾವ ನೋಡಿಕೊಂಡು ಮುಂದುವರಿಯಬೇಕು. ನಿನ್ನ ಜೊತೆ ಬಂದಿದ್ದ ಆ ಹುಡುಗರ ಡ್ರೆಸ್, ಹಿಪ್ಪೆ ಕೂದಲು, ಆ ವಕ್ರನಗು, ಸಿಗರೇಟಿನ ದಾಟು ಹೊಗೆ, ನೆನೆಸ್ಕೊಂಡ್ರೆ ಅಸಹ್ಯವಾಗುತ್ತೆ. ಅವನು ಮುಖ ಹಿಂಡುತ್ತಾ ಒರಟಾಗಿ ಹೇಳಿದ. ಅಂತಹ ಹುಡುಗರ ಜೊತೆಯಲ್ಲಿ ನಿನ್ನನ್ನು ನೋಡಿದ್ರೆ ಜನ ಲೇಬಲ್ ಅಂಟಿಸ್ಬಿಡ್ತಾರೆ. ಓದಿ ಬೇಜಾರಾಗ್ತಾ ಇತ್ತು ಕಣೋ. ನೀನು ಹೇಳಿದ ಹಾಗೆ ಹಾಸ್ಟೆಲ್ಗೆ ಅವರು ಬಂದಾಗಲೇ ವಿಶ್ ಮಾಡಿ ಕಳಿಸ್ಬಿಡೋಣ ಅಂತ ನನ್ನ ಮನಸ್ಸಿನಲ್ಲೂ ಇತ್ತು. ಆದರೆ ಓದಿ ಓದಿ ನನಗೂ ಬೇಜಾರಾಗಿತ್ತು. ಅದಕ್ಕೆ ಮನಸ್ಸು ರಿಫ್ರೆಶ್ ಆಗಲಿ ಅಂದ್ಕೊಂಡು ಅವರ ಜೊತೆ ಹೋಗಿದ್ದೆ ಅಷ್ಟೆ. ಅದನ್ನೇ ನೀವು ದೊಡ್ಡದು ಮಾಡ್ತಾ ಇದೀಯಾ, ಅಶ್ವಿನಿ ಹೇಳಿದ್ಲು. ಅವರು ಎರಡು ಮೋಟಾರ್ ಬೈಕ್ನಲ್ಲಿ ಬಂದಿದ್ರು. ಅವಳ ಮಾತಿನತ್ತ ಗಮನ ಹರಿಸದೆ ಅವನು ಕೇಳಿದ. ಒಬ್ಬಳು ಹುಡುಗಿ ಇದ್ಲು, ಅವಳು ನಿನ್ನ ಜೊತೆ ಸ್ಕೂಟರ್ನಲ್ಲಿ ಬಂದಿದ್ದಾಳಾ? ಹಾಗಾದರೆ ನಿನ್ನ ಸ್ಕೂಟರ್ ಈಗ ಹೋಟೆಲ್ ಹತ್ತಿರವೇ ಇದೆಯಾ? ನಾನು ಸ್ಕೂಟರ್ನಲ್ಲಿ ಬರಲಿಲ್ಲ, ಅದು ಹಾಸ್ಟೆಲ್ನಲ್ಲೇ ಇದೆ. ಅವನ ಪ್ರಶ್ನೆಗೆ ಅವಳು ಮುಖ ಮೌನವಾಯಿತು. ನಾನು ಅವರ ಜೊತೆಯಲ್ಲಿ ಮೋಟಾರ್ ಬೈಕ್ನಲ್ಲೇ ಬಂದೆ, ಏನೀಗ? ನಾನು ಮೋಟಾರ್ ಬೈಕ್ನಲ್ಲಿ ಅವರ ಹಿಂದೆ ಕೂತ್ಕೊಂಡು ಬಂದರೆ ಮೈಲ್ಗೆ ಆಗಿ ಬಿಡುತ್ತಾ? ನಾನು ಆಗ್ಲಿಂದ ನೋಡ್ತಾನೇ ಇದ್ದೀನಿ, CBI officer ಹಾಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಆಗ್ತಾನೇ ಇದೆಯಾ? ನನ್ನ ಮೇಲೆ ದೌರ್ಜನ್ಯ ಮಾಡ್ತಾ ಇದೆಯಾ? ಇವತ್ತು ನೀನು ಯಾಕೆ ಹೀಗಾಡ್ತಾ ಇದೀಯಾ? ಅವಳ ಮಾತಿನ ದಾಟಿಗೆ ಪ್ರಭಾಕರನಿಗೆ ಎಷ್ಟೇ ಪ್ರಯತ್ನಿಸಿದ್ರೂ ಕೋಪ ಹತ್ತಿಕ್ಕಲು ಸಾಧ್ಯವೇ ಆಗಲಿಲ್ಲ. ಬದಿಯಲ್ಲಿ ಇಂದಿರಾ ಇದ್ದಾಳೆ, ತಮ್ಮ ಮಾತುಗಳನ್ನು ಕೇಳಿಸ್ಕೊಳ್ತಿದ್ದಾಳೆ ಎನ್ನುವ ಅರಿವಿದ್ರೂ ಎದ್ದು ನಿಂತವನೇ ಅಶ್ವಿನಿಯ ಕೆನ್ನೆಗೆ ಬೀಸಿ ಹೊಡೆದ. ಧೋರಣೆಯ ಉತ್ತರ ಕೊಡಬೇಡ. ನಿನ್ನ ಮೈಂಡ್ ರಿಲ್ಯಾಕ್ಸ್ ಆಗಬೇಕು ಅಂತ ಇದ್ದಿದ್ರೆ ಫಿಲಮ್ಗೆ ಹೋಗಬೇಕು ಅನ್ಸಿದ್ರೆ ಇವರನ್ನೇ ಕರೆಯಬಹುದಾಗಿತ್ತಲ್ಲ. ಅವನು ಇಂದಿರಾಳತ್ತ ಬೆರಳು ತೋರಿ ಗಡಸು ಧ್ವನಿಯಲ್ಲಿ ಕೇಳಿದ. ಹೋಗಲಿ, ನಾನು ಇಂತಹ ಜಾಗಕ್ಕೆ ಹೋಗ್ತಾ ಇದ್ದೀನಿ ಅಂತ ಇವರಿಗೆ ಹೇಳಿದ್ಯಾ? ಹ್ಞೂ, ಹೇಳ್ದೆ, ಪರಿಸ್ಥಿತಿಯಿಂದ ಜಾರಿಕೊಳ್ಳಲು ಅಶ್ವಿನಿ ಹೇಳಿದ್ಲು. ಆದರೆ ಇವಳು ಕುಡುಮಿ, ಸದಾಕಾಲ ಓದ್ತಾನೆ ಇರ್ತಾಳೆ. ನಾನು ಎಷ್ಟು ಸಲ ಕರೆದರೂ ಬರೋಲ್ಲ ಅಂತ ಕಡ್ಡಿ ಮುರಿದ ಹಾಗೆ ಹೇಳಿದ್ಲು. ಬೇಕಾದರೆ ಇವಳನ್ನೇ ಕೇಳು. ಅವಳ ಮಾತಿನಿಂದ ಇಂದಿರಾ ತಬ್ಬಿಬ್ಬಾದ್ಲು. ಪ್ರಭಾಕರನ ಚೂಪು ನೋಟವನ್ನು ಎದುರಿಸುವ ಧೈರ್ಯವಾಗದೆ ಮುಂದೆ ಇದ್ದ ಬೃಹದಾಕಾರದ ಮರದತ್ತ ನೋಟ ಹಾರಿಸಿದ್ಲು. ಇನ್ನು ಇವಳೊಂದಿಗೆ ಮಾತನಾಡುವುದು ವ್ಯರ್ಥ, ಇವಳು ಸುಳ್ಳು ಹೇಳ್ತಿದ್ದಾಳೆ ಅನಿಸಿದಾಗ ಪ್ರಭಾಕರ ಕಾರಿಗೆ ಚಾಲನೆ ತಂದ. ನಾನು ಇಲ್ಲೇ ಇರ್ತೀನಿ, ನಿನ್ನ ಸಾಮಾನೆಲ್ಲ ಪ್ಯಾಕ್ ಮಾಡಿಕೊಂಡು ಹಾಸ್ಟೆಲ್ನ ಬಿಲ್ ಸೆಟಲ್ ಮಾಡಿ ಬೇಗ ಬಂದ್ಬಿಡು. ಸಂಜೆಯ ಹೊತ್ತಿಗೆ ಬೆಂಗಳೂರಿಗೆ ಹೋಗಬಹುದು. ಹಾಸ್ಟೆಲ್ ಮುಂದೆ ಕಾರನ್ನು ನಿಲ್ಲಿಸಿ ಪ್ರಭಾಕರ ಹೇಳಿದ. ಅವನ ಮಾತಿನ ಒಳಾರ್ಥ ತಿಳಿಯಲು ಇಂದಿರಾಗೆ ಸ್ವಲ್ಪ ಸಮಯ ಹಿಡಿಯಿತು. ಹಾಸ್ಟೆಲ್ನ ರೂಮ್ ಖಾಲಿ ಮಾಡಿಸಿ ಬೆಂಗಳೂರಿಗೆ ಇವಳನ್ನು ಕರೆದೊಯ್ಯಲು ಯೋಚಿಸುತ್ತಿದ್ದಾನೆ ಎಂದು ತಿಳಿದಾಗ ಮನಸ್ಸು ಆತಂಕಗೊಂಡಿತ್ತು. ಈಗ ಊರಿಗೆ ಬಂದು ಇವಳು ಏನು ಮಾಡ್ತಾಳೆ? ಪರೀಕ್ಷೆ ಹತ್ತಿರದಲ್ಲೇ ಇದೆ, ಪರೀಕ್ಷೆ ಮುಗಿದು ಬಿಡಲಿ, ಇಂದಿರಾ ತಡೆ ತಡೆದು ಹೇಳಿದ್ಲು. ಅವಳ ಮಾತಿಗೆ ಅಶ್ವಿನಿಯು ದನಿಗೂಡಿಸಿದ್ಲು. ಇವಳು ಓದಿದ್ದು ಸಾಕು, ಮಮ್ಮಿ ಡ್ಯಾಡಿ ಇಬ್ಬರು ಮನಸ್ಸಿಗೂ ವಿರುದ್ಧವಾಗಿ ನನ್ನ ತಂಗಿ ಹೆಚ್ಚು ಓದಲಿ ಅನ್ನುವ ಉದ್ದೇಶದಿಂದ ಇಲ್ಲಿಗೆ ಕಳಿಸಿದ್ರೆ.
ಇವಳು ಇಲ್ಲಿ ಕಲಿಯುತ್ತಿರುವುದೇ ಬೇರೆ ವಿಷಯನ. ಇದನ್ನು ಕಲಿಯೋದಕ್ಕೆ ಮೈಸೂರಿಗೆ ಬರಬೇಕಾಗಿಲ್ಲ. ಅಲ್ಲಿ ಬಂದು ನನ್ನ ಎದುರಿಗೆ ಹೀಗಾಡಲಿ, ಆಗ ನಾನು ಏನು ಅಂತ ತೋರಿಸ್ತೀನಿ. ಅಶ್ವಿನಿ ದಿಕ್ಕೇ ತೋಚದಂತಾಯಿತು. ಕಾರಿಗೆ ಹೊರಗೆ ನಿಂತ್ಕೊಂಡು ಆಗಸದತ್ತ ನೋಡಿದ್ಲು. ಸೂರ್ಯ ನಿಧಾನವಾಗಿ ಪಶ್ಚಿಮದತ್ತ ವಾಲುತ್ತಿದ್ದ. ನೀಲಿ ಆಗಸದಲ್ಲಿ ತುಂಡು ಮೋಡಗಳು ಭರದಿಂದ ಸಾಗುತ್ತಿದ್ದವು. ಹಕ್ಕಿಗಳು ಸ್ವಚ್ಛಂದವಾಗಿ ಹಾರಾಡುತ್ತಿದ್ದವು. ಈಗ ಅವಳ ಮನಸ್ಸು ಹತ್ತಾರು ಸ್ತರಗಳಲ್ಲಿ ಓಲಾಡಲು ಆರಂಭಿಸಿತು. ಪ್ರಭಾ, ನಾನು ಇಲ್ಲಿಯವರೆಗೂ ಓದಿದ್ದೆಲ್ಲ ವ್ಯರ್ಥವಾಗುತ್ತಲ್ಲೋ? ಅಶ್ವಿನಿ ಧೈರ್ಯವನ್ನೆಲ್ಲ ಕಲೆ ಹಾಕುತ್ತಾ ಕೇಳಿದ್ಲು. ಈಗ ಉಳಿದಿರೋದೇನು? ಅಷ್ಟಕ್ಕೂ ನೀನು ಏನು ಓದ್ತಾ ಇದೀಯಾ ಅಂತ ನನಗೆ ಗೊತ್ತಾಯ್ತಲ್ಲ, ಅವನು ಹೇಳಿದ. ನೀನು ಸುಮ್ಮನೆ ಹಾರಾಡ್ತೀಯ. ನಾನು ಯಾವತ್ತೂ ಅವ್ರ ಜೊತೆ ಹೀಗೆ ಹೋಗಿರಲಿಲ್ಲ ಹೇಳಿದ್ನಲ್ಲ. ನನ್ನ ಕ್ಲಾಸ್ಮೇಟ್ ಬರ್ತಡೆಗೆ ಹೋಗಿದ್ದೆ. ಅಶ್ವಿನಿಯ ಮಾತುಗಳಲ್ಲಿ ಶುಷ್ಕತೆ ಅಣುಕಿತು. ನಿನ್ನ ಮುದ್ದು ಮಾತಿನಿಂದ ಬೇರೆಯವರೊಂದಿಗೆ ಕಣ್ಣ ಮುಚ್ಚಾಲೆ ಆಡಬಹುದು, ಆದರೆ ನಾನು ಮೋಸ ಹೋಗೋಕ್ಕೆ ಸಾಧ್ಯವಿಲ್ಲ. ಒಂದು ಕಡೆ ಓದ್ತಾ ಇರಬೇಕಾದ್ರೆ ಅದನ್ನೆಲ್ಲ ಮಾಡಲೇಬೇಕಾಗತ್ತೆ. ಹೋಗ್ಲಿ, ನಿನ್ನ ಕ್ಲಾಸ್ನಲ್ಲಿ ಯಾರು ಹುಡುಗಿರೇ ಇಲ್ವೇನೋ? ಇದ್ದಾರೆ, ಆದರೆ ಇವತ್ತು ಅವರ ಬರ್ತಡೆಗೆ ಇರಲಿಲ್ವಲ್ಲ. ಸಾಕು ಅಶ್ವಿನಿ, ಸಾಕು. ಹೆಚ್ಚು ಮಾತನಾಡಿ ಅದಕ್ಕೆ ಬಣ್ಣ ಹಚ್ಚಬೇಡ. ಇವತ್ತು ಹೋಟೆಲ್ಗೆ ಹೋದವಳು ನಾಳೆ ಪಿಕ್ನಿಕ್ಗೆ ಹೋಗ್ತೀಯಾ? ಅವನ ಮಾತುಗಳಲ್ಲಿ ಗಡಸುತನ ಕಾಣಿಸಿಕೊಂಡಿತು. ಮುಂದೆ ಬಾಳಿ ಬದುಕುವ ಹುಡುಗಿಗೆ ಕೆಟ್ಟ ಹೆಸರು ಅಂದ್ಕೊಂಡ್ರೆ ಹೆತ್ತವರು ತಲೆ ಚಚ್ಕೋಬೇಕಾಗತ್ತೆ. ಹೋಗು, ಸಾಮಾನು ಪ್ಯಾಕ್ ಮಾಡ್ಕೊಂಬಾ. ಅಶ್ವಿನಿ ಒಳಗೆ ಹೋದ್ಲು. ಅವಳು ಹೆಜ್ಜೆ ಭಾರವಾಗಿತ್ತು. ಮುಖ ಕಾಂತಹೀನವಾಗಿ ಹಣೆಯ ಮೇಲೆ ಬೆವರು ಸಾಲುಗಟ್ಟಿತ್ತು. ನೋಟ ಶೂನ್ಯದಲ್ಲೇ ನೆಟ್ಟಗಿತ್ತು. ಅವಳಿಗೆ ಬೇರೆ ಮಾರ್ಗವೇ ಇರಲಿಲ್ಲ. ಇಂದಿರಾಳ ಮೊಗದಲ್ಲಿ ಏರಿಳಿತದ ಭಾವನೆಗಳನ್ನು ಅಳೆಯುವಂತೆ ಪ್ರಭಾಕರ ಅವಳತ್ತಲೇ ನೋಡುತ್ತಿದ್ದ. ಅಶ್ವಿನಿಯ ಜೊತೆಗೆ ಹೋಗದೆ, ತನ್ನ ಜೊತೆಯಲ್ಲೇ ಮಾತನಾಡದೆ ದುಗುಡದ ಭಾವ ಹೊತ್ತು ನಿಂತಿದ್ದ ಅವಳನ್ನು ಕಂಡು ಕೆಡುಕೆನಿಸಿತು. ಒಳಗೆ ಹೋಗಿ ಅಶ್ವಿನಿಗೆ ಸ್ವಲ್ಪ ಹೆಲ್ಪ್ ಮಾಡಬಾರ್ದಾ? ಪ್ರಭಾಕರ ಅವಳನ್ನೇ ಉದ್ದೇಶಿಸಿ ಹೇಳಿದ. ಹಾಸ್ಟೆಲ್ ಬಿಲ್ ಸೆಟಲ್ ಮಾಡಿ ಹೊರಡುವ ಹೊತ್ತಿಗೆ ಬೆಂಗಳೂರು ತಲುಪೋದಕ್ಕೆ ಲೇಟ್ ಆಗಿಬಿಡುತ್ತೆ. ಪ್ಲೀಸ್ ಅವಳಿಗೆ ಸ್ವಲ್ಪ ಸಹಾಯ ಮಾಡಿ. ಹೇಗಾದರೂ ಮಾಡಿ ಅವಳನ್ನು ಇಲ್ಲೇ ಉಳಿಸಿಕೊಳ್ಳೋದರ ಬದಲು ಊರಿಗೆ ಹೋಗಲು ಸಹಾಯ ಮಾಡುವುದು ಸರಿಯಿಲ್ಲ ಅನಿಸಿದಾಗ ಇಂದಿರಾಗೆ ದುಃಖ ಉಕ್ಕಿ ಬಂತು. ಕಣ್ಗಳಲ್ಲಿ ನೀರು ತುಂಬಲು ಆರಂಭಿಸಿದವು. ಮುಖ ಹೊರಳಿಸುತ್ತಾ ಸೆರಗಿನಿಂದ ಕಣ್ಗಳನ್ನು ಒತ್ತಿಕೊಂಡ್ಳು. ಇದೇನು ನೀವು ಹೀಗೆ ಚಿಕ್ಕ ಮಕ್ಕಳ ಹಾಗೆ ಕಣ್ಣೀರು ಹಾಕ್ತಾ ಇದ್ದೀರಿ? ಯಾರಾದರೂ ತಮ್ಮನ್ನು ಗಮನಿಸ್ತಾ ಇರಬಹುದೇ ಎಂದು ಸುತ್ತಲೂ ನೋಡುತ್ತಾ ಪ್ರಭಾಕರ ಹೇಳಿದ. ನಿಮಗೆ ನೋವಾಗುವಂತಹ ಮಾತನ್ನು ನಾನು ಏನೂ ಹೇಳ್ದೆ? Please control your self. ಇಷ್ಟೆಲ್ಲ ಆಗಿದ್ದು ನನ್ನಿಂದಾಗಿಯೇ, ಅವಳು ಬೇಸರದಲ್ಲೇ ಹೇಳಿದ್ಲು. ನಾನು ಹೋಟೆಲ್ಗೆ ನಿಮ್ಮ ಜೊತೆ ಬಾರದೆ ಇದ್ದಿದ್ರೆ ಅಶ್ವಿನಿ ಬರೋವರೆಗೂ ನೀವು ಇಲ್ಲೇ ಇರ್ತಾ ಇದ್ರಿ. ಆಗ ನಾವು ಹೋಟೆಲ್ಗೆ ಹೋಗುವ ಪ್ರಮೇಯವೇ ಬರ್ತಾ ಇರಲಿಲ್ಲ. ಈ ಎಲ್ಲ ರಾಮಾಯಣವೂ ನಡೀತಾ ಇರಲಿಲ್ಲ. ನನ್ನಿಂದಾಗಿ ಅವಳಿಗೆ ತೊಂದರೆ ಆಯಿತು. ಏನು ನಿಮ್ಮ ಮಾತಿನರ್ಥ? ಅವನು ಬೇಸರದಲ್ಲಿ ಹೇಳಿದ.
ಅವಳು ತಪ್ಪು ಹೆಜ್ಜೆ ಇಡ್ತಾ ಇದ್ರೂ ನೋಡಿಕೊಂಡು ಸುಮ್ಮನೆ ಇರಬೇಕಾ? ಅವಳಿಗೆ ಮದುವೆ ಮಾಡಬೇಕು ಅಂತ ಮಮ್ಮಿಯ ಆಸೆ. ಪುರೋಹಿತರಿಗೆ ಜಾತಕ ಕೊಟ್ಟು ವರಗಳನ್ನು ಹುಡ್ಕೋದಕ್ಕೆ ಡ್ಯಾಡಿ ಹೇಳಿದ್ದರು. ಇದರಲ್ಲಿ ನನ್ನ ತಪ್ಪು ಇದೆ. ಇನ್ನು ಚಿಕ್ಕ ವಯಸ್ಸು, ಒಂದೆರಡು ವರ್ಷ ಓದಲಿ, ಆಮೇಲೆ ಮದುವೆ ಮಾಡಿದ್ರಾಯ್ತು ಅಂದ್ಕೊಂಡು. Please subscribe the channel, like and share. Thank you.